ಚಾಮರಾಜನಗರ ಜಿಲ್ಲೆಯ ಕಬ್ಬಹಳ್ಳಿ, ಬಲಚಹಳ್ಳಿ, ಸೋಲೇರಿಪಾಳ್ಯ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಭಾರತ ಸರ್ಕಾರದ ಜನೋಪಯೋಗಿ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು. ವಿವಿಧ ಯೋಜನೆಗಳು, ಅವುಗಳ ಸದ್ಬಳಕೆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಔಷಧಿ ಸಿಂಪಡಣೆ ಕುರಿತು ರೈತರಿಗೆ ಮಾಹಿತಿ ನೀಡಲಾಯಿತು.
ಪ್ರತಿಯೊಂದು ಸವಾಲಿನಲ್ಲೂ ವಿಜಯ ಪತಾಕೆ ಹಾರಿಸುತ್ತಾ ಬಂದಿದ್ದೇವೆ.
भारत का अनमोल भारत के सृजन का ये अमन।
ನೀವು ಬಲ್ಚೋಡಿ ಗ್ರಾಮದಲ್ಲೇ ಸೇರಿದ್ರೆ ಬಲ್ಚೋಡಿ ಗ್ರಾಮದ ಅಡ್ರೆಸ್ ಇರುವಂತಹ ಆಧಾರ್ ಕಾರ್ಡ್ಗಳನ್ನೇ ತಂದ್ಕೊಡ್ಬೇಕು.
ಏನಕ್ಕೆ ಡ್ರೋನ್ ಬಳಸಿದೀವಿ ಅಂದ್ರೆ ನೋಡಿ, ಎತ್ತರದ ಬೆಳೆ ತೆಂಗಿನ ಮರ, ಅಡಿಕೆ ಮರ, ಬಾಳೆ, ಕಬ್ಬು, ಸೀಬೆ ಮರ, ಸಪೋಟ ಮರ, ಇದಕ್ಕೆ ಮೇಲಿಂದ ಔಷಧಿ ಸಿಂಪಡಿಸ್ತಾರೆ. ಕೆಳಗಿಂದ ರೈತ ಹೊಡೆಯಕ್ ಆಗೋದಿಲ್ಲ. ಅದ.
ಹೆಲ್ತ್ ಚೆಕಪ್ಗಳು ನಡೀತಾ ಇದೆ ಎಲ್ಲರಿಗೂ.
ಗುಂಡ್ಲುಪೇಟೆ ತಾಲೂಕಿನ ಹಿರಿಯ ಚಿಕಿತ್ಸಾ ಮೇಲ್ವಿಚಾರಕ ನವೀನ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಡಿ ಸರ್ವರಿಗೂ ಆರೋಗ್ಯ ಎಂಬ ತತ್ವದಡಿ ಆರೋಗ್ಯ ಇಲಾಖೆ ಸಾರ್ವಜನಿಕರಲ್ಲಿ ಆರೋಗ್ಯದ ಕುರಿತು ಅರಿವು ಮೂಡಿಸುತ್ತಿದ್ದು, ಇದರ ಭಾಗವಾಗಿ ತಪಾಸಣಾ ಶಿಬಿರಗಳನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ನಮ್ಮ ಉದ್ದೇಶ ಏನಂತಂದ್ರೆ ಸರ್ವರಿಗೂ ಆರೋಗ್ಯ ಅಂತಂದ್ರೆ ಎಲ್ಲಾ ಜನರಿಗೂ ಆರೋಗ್ಯ ಸಿಗ್ಬೇಕು ಅಂತ ಅನ್ನೋದು. ಆರೋಗ್ಯ ಸಿಗ್ಬೇಕು ಅಂತಂದಾಗ ಇಲ್ಲಿ ಬಂದು ಚೆಕಪ್ ಮಾತ್ರ ಮಾಡಿಸ್ಕೋಬೇಕು ಅನ್ನೋದು ಮಾತ್ರ ಅಲ್ಲ, ಅದ್ರ ಜೊತೆಗೆ ಇಲ್ಲಿ ಹೇಳ್ತೀವಿ ನಾವು ಒಂದಷ್ಟು ವಿಷಯಗಳನ್ನ ಹೇಳ್ತೀವಿ. ಆ ವಿಷಯಗಳನ್ನ ನಿಮ್ ಮನೆಗಳಿಗೆ ತಗೊಂಡೋಗೋದು.
ಅದಕ್ಕೆ 18ರಿಂದ 50 ವರ್ಷದೊಳಗಡೆ ಇರಬೇಕು.
ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕರಾದ ಅಶ್ವಿನಿ, ಕೇಂದ್ರ ಸರ್ಕಾರದ ಯೋಜನೆಗಳಡಿ ಸಾರ್ವಜನಿಕರಿಗೆ ಸ್ವಉದ್ಯೋಗ ಆರಂಭಿಸಲು ಸಾಲ ಸೌಲಭ್ಯ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಪೆನ್ಷನ್ಸ್ ಬರ್ತಾ ಹೋಗುತ್ತೆ. ಅದಕ್ಕೆ 18ರಿಂದ 40 ವರ್ಷದೊಳಗಡೆ ನೀವು ದುಡ್ಡು ಕಟ್ಟಬೇಕು. ಬರೀ 42 ರೂಪಾಯಿಂದ 250 ರೂಪಾಯಿ ಕಟ್ಟಿದ್ರೆ ನಿಮ್ಗೆ 60 ವರ್ಷ ಆದ್ಮೇಲೆ ಒಂದೊಂದು ಸಾವಿರ ರೂಪಾಯಿ ಬರ್ತಾ ಹೋಗುತ್ತೆ. ನೀವು ಇರೋ ತನಕನೂ ಬರ್ತಾ ಹೋಗುತ್ತೆ. ಅದಲ್ಲದೆ ಇನ್ನೊಂದು ಮುದ್ರಾ ಯೋಜನೆ ಅಂತ ಇದೆ. ಈ ಅಂಗಡಿ ಸಾಲ ಪ್ರತಿಯೊಂದು ಏನಿದೆ ಅದಕ್ಕೆ 50,000 ತನಕ, 1 ಲಕ್ಷ, 10 ಲಕ್ಷ ತನಕ ಸಾಲ ಸಿಗುತ್ತೆ.